ಹದಿನೈದನೇ ಹೆಜ್ಜೆ ಬಿಟ್ಟುಕೊಡುವ ಹೆಜ್ಜೆ. ಯೇಸುವಿನ ಬಟ್ಟೆಗಳನ್ನು ಕಿತ್ತುಕೊಳ್ಳಲಾಗುತ್ತದೆ. ಪ್ರಿಯರೇ, ಯೇಸುವಿಗೆ ಕೊರಡೆಗಳಿಂದ ಚಾಟಿಯಿಂದ ಹೊಡೆದಾಗ ತನ್ನ ದೇಹದ ಮಾಂಸವೆಲ್ಲ ಕಿತ್ತು ಬಂದಿರುತ್ತದೆ. ತದನಂತರ ಆ ಶಿಲುಬೆಯ ಹಾದಿಯಲ್ಲಿ ಅವರು ತೊಟ್ಟಿದ್ದ ಬಟ್ಟೆ ಆ ಮಾಂಸಗಳಿಗೆ ಅಂಟಿ ತಮ್ಮ ದೇಹದ ಚರ್ಮದಂತೆಯೇ ಎಂಬಂತೆ ಭಾಸವಾಗಿರುತ್ತದೆ. ಕೊನೆಯದಾಗಿ ಅದನ್ನು ಎಳೆದಾಗ ಅವರ ದೇಹದ ಮಾಂಸವೇ ಸೀಳಿ ಬಂದಂತಾಗುತ್ತದೆ. ಹೌದು ಪ್ರಿಯರೇ, ಪ್ರಸ್ತುತ ಪ್ರಪಂಚದಲ್ಲಿ ಜೀವಿಸುವಂತಹ ಈ ಮಾನವ ಕುಲವೆಲ್ಲ ಎರಡು ರೀತಿಯ ಕವಚಗಳನ್ನು ತಮ್ಮ ಮೈಮೇಲೆ ಹೊದ್ದಿಕೊಂಡಿದೆ. ಮೊದಲಿಗೆ ನಮ್ಮ ದೇಹದ ಚರ್ಮ, ಎರಡನೆಯದಾಗಿ ನಮ್ಮ ಮಾನವನ್ನು ಮುಚ್ಚುವಂತಹ ಬಟ್ಟೆ. ಇವೆರಡರ ಜೊತೆಗೆ ಮತ್ತೊಂದು ಸೇರ್ಪಡೆಯಾಗಿದೆ, ಅದುವೇ ಸ್ವಾರ್ಥದ ಕವಚ. ಹೌದು ಪ್ರಿಯರೇ, ಹೇಗೆ ಯೇಸುವಿನ ಬಟ್ಟೆಗಳನ್ನು ಕಿತ್ತು ಅವರನ್ನು ನಗ್ನರಾಗಿಸಿದರೋ ಅದೇ ರೀತಿಯಲ್ಲಿ ನಮ್ಮ ಸ್ವಾರ್ಥವನ್ನು ತೊರೆದು ನಾವು ಧರಿಸಿರುವಂತಹ ಸ್ವಾರ್ಥದ, ನಾನತ್ವದ, ಅಹಂಕಾರದ ಆ ಕವಚವನ್ನು ಕಿತ್ತೆಸೆದು ಪ್ರಭುವಿನಂತೆ ನಿಸ್ವಾರ್ಥ ಸೇವೆಯನ್ನು ನೀಡುವಂತಹ ವ್ಯಕ್ತಿಗಳಾಗೋಣವೇ.